ಹಾಯ್ ಗಾಯ್ಸ್, ನಾವು ಈಗ ಓಡ್ಲತ್ತೀವಿ ನೋಡ್ರಿ, ರನ್ನಿಂಗ್ ಮಾಡತ್ತೀವ್ರಿ. ಗೋಪ್ರೋ ಕ್ಯಾಮ್ರಾ ತೊಗೊಂಡು ರನ್ನಿಂಗ್ ಮಾಡತ್ತೀವ್ರಿ ನಾವು ಇವಾಗ. ಹಾಂ ಬಾ ಬಾ. ಹಾಯ್ ಗಾಯ್ಸ್, ಇಲ್ಲಿ ಏನದಪ್ಪ ಅಂದ್ರೆ ಈ ಫಾರ್ಮ್ ಹೌಸಲ್ಲಿ ನಮ್ಮ ತಾಯಿಯವರು ಕೆಲಸ ಮಾಡ್ತಾರೆ ಇಲ್ರಿ. ನೋಡ್ಬೋದು, ನಾವು ಚಿಕ್ಕ ಚಿಕ್ಕ ವಯಸ್ಸಿನಾಗ ಇಲ್ಲೇ ಆಡ್ತಾ ಇದ್ದಿದ್ವಿ. ಈಗ ಹೆಂಗೆ ನಮ್ಮ ಮಕ್ಕಳು ನಮ್ಮ ತಂಗಿ ಮಕ್ಕಳು ಹೆಂಗೆ ಆಟ ಆಡ್ತದಾರ ನೋಡ್ರಿ, ಅದೇ ರೀತಿ ನಾವು ಸಣ್ಣಾಗಿದ್ದಾಗ ಭೀ ಇಲ್ಲ ಆಡ್ತಿದ್ದೇವ್ರಿ ನಾವು.
ಪಪ್ಪ
ಇಲ್ಲಿ ಇಲ್ಲಿ ಮೇನ್ ಎಂಟ್ರೆನ್ಸ್ ಅದ ರೀ. ಈ ಮನೆಯ ಈ ಫಾರ್ಮ್ ಹೌಸಿನ ಮೇನ್ ಎಂಟ್ರೆನ್ಸ್ ಗೇಟ್ ಅದ ನೋಡ್ರಿ ಇದು. ಮತ್ತು ಇಲ್ಲಿ ಮುಂದ್ಗಡೆ ಬಿ ಏನವಪ್ಪ ಅಂದ್ರೆ ಬಗೀಚ ಅದ ರೀ, ಸಿಸ್ಟಮೆಟಿಕ್. ಎರಡು ಸೈಡ್ ಹಿಂಗೆ ಬಗಿ ಬಗೀಚ ಮಾಡ್ಯಾರ ಅವರು. ನೋಡ್ಲಿಕ್ಕೆ ಸೂಪರ್ ಲುಕಿಂಗ್ ಕಾಣ್ತದ ರೀ. ಮತ್ತು ಇಲ್ಲಿ ಎದುರುಗಡೆ ಈ ಫಾರ್ಮ್ ಹೌಸಿನ ಎದುರುಗಡೆ ಈ ರೀತಿ ಆಗಿದೆ ನೋಡ್ರಿ. ತುಂಬ ನೀಟ್ ಆ್ಯಂಡ್ ವೆರಿ ನೇಚರಲಿ ಮತ್ತೆಲ್ಲ ಬಗೀಚೆಯನ್ನು ಮಾಡಿದ್ದಾರೆ ಅವರು. ಮತ್ತು ಈ ಫಾರ್ಮ್ ಹೌಸಿನ ಈ ಬಂಗ್ಲೆನ ಬಾಜುದಲ್ಲಿ ಇದು ಬ ಇದು ಮಾಡ್ಲಿಕ್ಕೆ ಹೋಗ್ಬೇಡ, ಇದಕ್ಕೆ ಟಚ್ ಐತಲ್ಲ ಕ್ಯಾಮ್ರಾ ತಳಗೆ ಬೀಳ್ತದ, ಟಚ್ ಐತಲ್ಲ ತಳಗೆ ಬೀಳ್ತದ. ನಂಗೆ ನನ್ನ ದೂರ ಇರ್ಬೇಕು ನಾನು ಬಿಟ್ಟು. ಈ ಬಂಗ್ಲೆದ ಬಾಜುನಲ್ಲಿ ಈ ರೀತಿ ವ್ಯೂ ಅದ ರೀ, ತುಂಬ ಒಳ್ಳೆ ರೀತಿಯ ವ್ಯೂ ಕಾಣ್ತಾ ಇದೆ. ಮತ್ತು ಇಲ್ಲೆಲ್ಲ ಏನಂತಾರೆ ಅದಕ್ಕೆ, ಸಿಬ್ರಿನ ಗಿಡ, ಬಂಬು ಗಿಡ ಅಂತಾರಲ್ಲ, ಆ ರೀತಿ ಅವ ನೋಡ್ರಿ.
ಕಬ್ಬಿನ ಕಬ್ಬಿನ.
ಭಾರಿ ನೇಚರ್ ಅದ ನೋಡ್ರಿ, ಭಾರಿ ವ್ಯೂ ಅದ ನೋಡ್ರಿ ಇಲ್ಲಿದು ಖರೆ ಅಂದ್ರೆ. ಈ ಬಂಗ್ಲೆದ ಒಂದು ರೈಟ್ ಸೈಡಲ್ಲಿ ಈ ರೀತಿ ಅದ ನೋಡ್ರಿ, ಭಾರಿ ನೇಚರ್. ಇದೆಲ್ಲ ಸಣ್ಣದ ನಾವು ಈ ಗಾರ್ಡನ್ದಾಗ ಕೂತ್ ಆಟ ಆಡ್ತೀವ್ರಿ, ಮತ್ತು ನೀರು ಬಿಡ್ತಿದ್ದೆವು. ಮತ್ತು ಇಲ್ಲಿ ಏನು ಮಾಡ್ತಿದ್ರಪ್ಪ ಅಂದ್ರೆ, ಇಲ್ಲಿ ಏನು ಮಾಡ್ತೀವಿ ಅಂದ್ರೆ ಮತ್ತು ನೀರು ಬಿಡ್ಕೋತೆ ನಾವು ಆ ಪೈಪ್ ಹಿಡಿದು ಜಳಕ ಮಾಡ್ತಿದ್ದೆವು. ವಾಟರ್ ವ್ಯೂ, ವಾಟರ್ ಫಾಲ್ ಥರ ನಾವು ಅದರ ಕೆಳಗಡೆ ನಿಂತು ಮತ್ತು ಜಳಕ ಮಾಡ್ತಿದ್ದೆವು. ಈಗ ನೋಡ್ರಿ ಆರ್ಯನ್, ಈಗ ನೋಡ್ರಿ ಆರ್ಯನ್ ಕೊ ಆರ್ಯನ ಮತ್ತು ಅನನ್ಯ ಮತ್ತು ಆರು ಇವ್ರು ಈ ಗಾರ್ಡನ್ದಾಗ ಆಡತ್ತಾರ ನೋಡ್ರಿ. ನಾವು ಸಣ್ಣ ಇದ್ದಾಗ ಇಲ್ಲಿ ಆಟ ಆಡ್ತಿದ್ವಿ. ಮೊದಲು ಇಲ್ಲೆಲ್ಲ ವೇಸ್ಟ್ ಆಗಿತ್ತು. ಮೊದಲು ಇಲ್ಲಿ ಏನಾಗಿತ್ತಪ್ಪ ಅಂದ್ರೆ ಎಲ್ಲ ಇವು ಗಾರ್ಡನ್ ಏನು ಗ್ರಾಸ್ ಅವಲ್ಲ ಎಲ್ಲ ರಿಮೂವ್ ಮಾಡಿ ಮತ್ತು ಪ್ಲಾಂಟೇಶನ್ ಹೊಸದಾಗಿ ಪ್ಲಾಂಟೇಶನ್ ಮಾಡಿದ್ದಾರೆ. ಈ ಬಾರಿ ಲುಕಿಂಗ್ ಸೂಪರ್ ಲುಕಿಂಗ್ ಇದೆ. ಅವಾಗ ಈಗ ಈ ಅರಗಲ್ ಹಾಕಿದ್ದಿಲ್ಲ, ಎಲ್ಲನೂ ಆ ಗ್ರಾಸ್ ಇತ್ತು, ಎಲ್ಲ ಹುಲ್ಲು ತುಂಬಿಕೊಂಡಿತ್ತು. ಮತ್ತು ಇಲ್ಲೊಂದು ಒಂದು ಗಿಡ ಇತ್ತು, ಆ ಗಿಡವನ್ನು ತೆಗೆದುಕೊಂಡು ತೆಗೆದು ಹಾಕಿದ್ದಾರೆ. ನೀಲಗಿರಿ ಗಿಡ ಇತ್ತು, ನೀಲ್ಕಾಯಿ ಅಂತಾರಲ್ಲ ನಮ್ಮ ಸೈಡ, ಅವಿತ್ತು, ಅದು ತೆಗೆದು ಹಾಕಿದ್ದಾರೆ. ಅದೇ ರೀತಿ ಈ ಆ ಫಾರ್ಮಸಿನ ಹಿಂದಿನ ಸೈಡ್ ನೋಡ್ರಿ ಹೆಂಗದ ವ್ಯೂ, ತುಂಬ ಒಳ್ಳೆಯ ರೀತಿಯ ಒಂದು ವ್ಯೂ ಇದೆ, ನೋಡ್ಬೋದು. ಇಲ್ಲೊಂದು ಗಾರ್ಡನ್ ಅದ ರೀ, ಮತ್ತು ಕೆಳಗಡೆ ಒಂದು ಗಾರ್ಡನ್ ಅದ ರೀ. ಅನು ಹೇಳಿಕ್ ಬರ್ತಾರು. ಆಕೆ ನನ್ನ ಸಸಿ ನೋಡ್ರಿ, ಮುದ್ದಿನ ಸಸಿ. ಇದು ಕೆಳಗಿಂದು ಬಂಗ್ಲಾದ ಬಾಜು ಸೈಡ್, ಅಂದ್ರೆ ಆಗ ನಾವು ಹೋದಾಗ ಅದು ರೈಟ್ ಸೈಡ್, ಅದು ಲೆಫ್ಟ್ ಸೈಡ್. ಈ ಒಂದು ವ್ಯೂ ಹೆಂಗೆ ಕಾಣ್ತದ ನೋಡ್ರಿ, ಎಷ್ಟು ನೈಸು. ಮತ್ತು ಅರಗಲ್ ಹಾಕಿದ್ದಾರೆ ಈ ರೀತಿಯಾಗಿ. ಮತ್ತು ಆ ಫಾರ್ಮ್ ಹೌಸ್ ಈ ರೀತಿ ಇದೆ ನೋಡ್ರಿ, ಏನೋ ಕರೋಡಗಟ್ಲೆ ಇದು ನಮ್ಮ ಅಂದ್ರೆ ನಮ್ಮ ತಂದೆ ತಾಯಿ ಇದೇ ಒಂದು ಸೇಟಲ್ಲಿ ಕೆಲಸವನ್ನು ನಾವು ಇನ್ನ ಈ ನಾವು ನಮ್ಮ ಮಗ ಆರನೇ ಇವನ್ಕಿಂತ ಸಣ್ಣ ಹಿಡಿದು ಅವ್ರು ಕೆಲಸ ಮಾಡುತ್ತಾರೆ. ಅಂದ್ರೆ ನಾ ಇನ್ನೂ ಹುಟ್ಟಿದಿಲ್ಲ, ಅವಾಗ ಹಿಡಿದು ಈ ಬಂಗ್ಲೆದಲ್ಲಿ ಕೆಲಸ ಮಾಡ್ತಿದ್ದಾರೆ ನಮ್ಮ ತಾಯಿಯವರು. ಮತ್ತು ನಮ್ಮ ತಂದೆಯವರು ಈ ದುನಿಯಾದಲ್ಲಿ ಇಲ್ಲ. ಬಟ್ ಅವ್ರಿಗೆ ಈ ವ್ಯೂ ನೋಡಿದಾಗ, ಇಲ್ಲಿ ಬಂದಾಗ ನಮ್ಮ ತಂದೆಯವರಿಗೆ ತುಂಬ ನಾನು ಮಿಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ಈ ಈ ಜಂಗಲಲ್ಲಿ ಸಾಕಷ್ಟು ಹಾವುಗಳನ್ನು ಭೀ ಹಿಡಿದು ಕೊಟ್ಟಿವಿ, ಹಾವುಗಳು ಭೀ ನೋಡಿದ್ದೇವೆ ನಾವು, ಭಾಳಷ್ಟು ಹಾವುಗಳನ್ನು ಹಿಡಿದು ಕೊಟ್ಟಿವಿ ಫ್ರೆಂಡ್ಸ್. ಭಾರಿ ನೇಚರ್ ಅದ ಫ್ರೆಂಡ್ಸ್. ಇವು ಇವೇನೋ ಗಾರ್ಡನ್ ಅವಲ್ಲ, ಲಾನ್ಸು. ನಾನು ಕರ್ನಾಟಕ ಇರೋಕ್ಕಿಂತ ಮೊದಲು ಈ ಗಾರ್ಡನ್ ಎಲ್ಲ ನಾನೇ ದೀಪಾವಳಿ ದೀಪಾವಳಿ ಟೈಮ್ನಲ್ಲಿ ನಾನೇ ಕಟ್ ಮಾಡ್ತಿದ್ದೆ ರೀ. ಅಂದ್ರೆ ಇದಕ್ಕೆ ಫಿನಿಶಿಂಗ್ ಮಾಡ್ತಿದ್ದೆ ಕಟಿಂಗ್. ನೋಡ್ರಿ ಎಷ್ಟು ಚಂದ ಇವು ಲಾನ್ಸ್ ಅವ ರೀ. ಇಲ್ಲೇ ಇಲ್ಲೇ.
ಮತ್ತು ಈ ಫಾರ್ಮೋಷನ ಒಂದು ಕೆಳಗಡೆ ಏನದಪ್ಪ ಅಂದ್ರೆ ಇಲ್ಲಿ ಅಲ್ಲಿ ಇಲ್ಲಿ ಕ್ಯಾಮ್ರಾದಾಗ ಕಾಣ್ತಿರ್ಬೋದು ನಿಮ್ಗೆ. ಇಲ್ಲೆಲ್ಲ ಓಪನ್ ಒಂಥರ ಹೊಲ ಥರ ಅದ. ಅಲ್ಲಿ ನಮ್ಮ ತಾಯಿಯವರು ಮತ್ತೇನು ಮಾಡ್ರಪ್ಪ ಅಂದ್ರೆ ಸೊಗ್ಸಿ ಪಲ್ಯ ಮತ್ತು ಪಾಲಕ್ ಪಲ್ಯ ಮತ್ತು ಉಳ್ಳಾಗಡ್ಡಿ ಹೀಗೆಲ್ಲ ಬಿತ್ತಿ ಅವರು ಮನೆಗೋಸ್ಕರ ಎಷ್ಟು ಅದ ಬಿತ್ತಿಕೆ ಆ ಒಂದು ಕಾಯಿಪಲ್ಯನೂ ಅವ್ರು ಯೂಸ್ ಮಾಡ್ತಾರೆ ರೀ. ಅರೇನು ಕವಚ ಹಂಗೆ ಹಾರಾಡ್ಸ್ಬೇಡ. ಈ ರೀತಿ ನಮ್ಮ ತಾಯಿಯವ್ರು ಒಂದು ಪ್ಲಾಟಲ್ಲಿ ಇಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ತಾಯಿಯವ್ರು ಏನು ಕೆಲಸ ಮಾಡ್ತಾರಪ್ಪ ಅಂದ್ರೆ ಇದಕ್ಕೆಲ್ಲ ನೀರು ಬಿಡ್ತಾರೆ ನೋಡ್ರಿ, ಇದಕ್ಕೆಲ್ಲ ನೀರು ಬಿಡ್ತಾರೆ.
ಇಲ್ಲ.
ಇಲ್ಲಿ ನೋಡ್ರಿ ಪೈಪ ನೋಡ್ರಿ. ಬಂಗ್ಲಾದ ಒಂದು ಮುಂದಿನ ಸೈಡ ಮುಂದಿನ ಸೈಡ್ನಲ್ಲಿ ಬಂದಿ ನೋಡ್ರಿ ಫ್ರೆಂಡ್ಸ್. ಈ ಥರ ಎಲ್ಲ ನೇಚರ್ ಇದೆ ನೋಡ್ರಿ ಫ್ರೆಂಡ್ಸ್. ಶ್ರೀ ಮತ್ತು ಸಾನ್ನಿಧ್ಯ ಅವರ ಶ್ರೀಯವರ ಒಂದು ತವರ ಮನೆ ಉಳಿದಿದ್ದಾಳೆ, ಆದ ಕಾರಣ ಅವರು ಇಲ್ಲಿದ್ವಿ. ನಾವು ನಮ್ಮ ತಾಯಿಯವ್ರ ಬಳಿ ಇದ್ದಿದ್ವಿ. ಯಾಕಾರೇನು ಒಳ್ಳೆ ಒಳ್ಳೆ ಯಾಕೆ ನೀ ಇದು ಮಾಡತ್ತಿದ್ವಿ?
ಬಾರ್ ಬಾರ್ ಬಿಡತ್ತೆ, ಬಾರ್ ಬಾರ್ ಬಿಡತ್ತೆ ಅದು.
ತಳಗ ಯಾಕೆ ಬೀಳ್ಸ್ ತಳಗ ಯಾಕೆ ಬೀಳಿಸ್ಲತ್ತಿದ್ದೀನಿ? ಅದು ಬೀಳಿಸ್ತಾರಲ್ಲ ಈಗ ಕ್ಯಾಮ್ರಾದು ಅದಕ್ಕೇನದ ಕವರ್ ಅದ, ಅದು ಖರಾಬ್ ಆಯ್ತಂದ್ರೆ ಇದು ಖರಾಬ್ ಆಗ್ಬಿಡ್ತದೆ. ಎಲ್ಲಿ ಹಿಡಿತಿ ತಳಗ ಬಿತ್ತಂದ್ರೆ ಸರ್ರಿ ಬಾಜು.
ಹೊಟ್ಟೆ ಚೀಸ್ ಎಲ್ಲ.
ಪೂರಾ ನಾವು ಈ ಫಾರ್ಮೇಶನ್ ಪೂರಾ ರೌಂಡ್ ಹೊಡೆದೇವ್ರಿ ನಾವು. ಹಾಂ, ಎಲ್ಲರೂ ಹ್ಯಾಪಿ ಮೇರಿ ಕ್ರಿಸ್ಮಸ್ ಅನ್ರಿ.
Happy
Happy Christmas,
Happy
bye. ಮತ್ತೊಂದೊಂದು ಹೊಸ ವಿಡಿಯೋ ತೊಗೊಂಬರ್ತೀವಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟಾಟಾ. ಒಂದೇ ಒಂದೇ ಮಾತರಂ. ಜೈ ಕರ್ನಾಟಕ, ಜೈ ಭಾರತ್ ಮಾತೆ.